ತಾಲೂಕು ಮಟ್ಟದ ಉತ್ತಮ ಶಿಕ್ಷಕಿ ಪ್ರಶಸ್ತಿ ಭಾಜನರಾದ ಕಾವೇರಿ ನಿಚಮ ಅವರಿಗೆ ಅಭಿನಂದನೆ ಸುರಿಮಳೆ. ಶಿಕ್ಷಕರ ದಿನಾಚರಣೆಯ ಅಂಗವಾಗಿ ತಾಲೂಕಿನ ಉತ್ತಮ ಶಿಕ್ಷಕಿ ಪ್ರಶಸ್ತಿಗೆ ಆಯ್ಕೆಯಾದ ದೇವನಗಾಣಗಾಪುರ ಗ್ರಾಮದ ಶ್ರೀ ಗಂಗಾ ಪರಮೇಶ್ವರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿಜ್ಞಾನ ಶಿಕ್ಷಕಿ ಶ್ರೀಮತಿ ಕಾವೇರಿ ನಿಚಮ ಅವರಿಗೆ ಪಟ್ಟಣದ ನ್ಯಾಷನಲ್ ಫಂಕ್ಷನ್ ಹಾಲ್ನಲ್ಲಿ ಭಾನುವಾರ ನಡೆದ ಸಮಾರಂಭದಲ್ಲಿ ಸತ್ಕಾರ ನೆರವೇರಿತು. ಈ ಕಾರ್ಯಕ್ರಮವನ್ನು ಶಾಲಾ ಶಿಕ್ಷಣ ಹಾಗೂ ಸಾಕ್ಷರತಾ ಇಲಾಖೆ, ಜಿಲ್ಲಾ ಪಂಚಾಯಿತಿ ಕಲಬುರಗಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಕಾರ್ಯಾಲಯ ಅಫಜಲಪುರ ಹಾಗೂ ಕರ್ನಾಟಕ ರಾಜ್ಯ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ಸಂಘದ ಸಹಭಾಗಿತ್ವದಲ್ಲಿ ಆಯೋಜಿಸಲಾಗಿತ್ತು. ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ತಾಲೂಕಿನ ಸ್ವಾಮೀಜಿಗಳು, ಶಾಸಕರು ಹಾಗೂ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು ಭಾಗವಹಿಸಿ ಪ್ರಶಸ್ತಿ ಪ್ರದಾನ. ಈ ಸಂದರ್ಭದಲ್ಲಿ ಗಂಗಾ ಪರಮೇಶ್ವರಿ ಶಿಕ್ಷಣ ಸಂಸ್ಥೆಯ ಸಿಬ್ಬಂದಿ ವರ್ಗದಿಂದ ಅಭಿನಂದನೆಗಳ ಸುರಿಮಳೆ ಕಾವೇರಿ ನಿಚಮ ಅವರ ಮೇಲೆ ಸುರಿಸಲಾಯಿತು. ಶಾಲೆಯ ಮುಖ್ಯ ಗುರು ಮಾತನಾಡಿ, ಕಾವೇರಿ ನಿಚಮ ನಮ್ಮ ಶಾಲೆಯ ಹೆಮ್ಮೆಯ ಶಿಕ್ಷಕಿ. ತಾಲೂಕು ಮಟ್ಟದ ಪ್ರಶಸ್ತಿಯ ನಂತರ ಅವರು ಜಿಲ್ಲಾ ಹಾಗೂ ರಾಜ್ಯ ಮಟ್ಟದ ಪ್ರಶಸ್ತಿಗೂ ಭಾಜನರಾಗಲಿ ಎಂದು ಹಾರೈಸುತ್ತೇನೆ ಎಂದು ಸಂತಸ ಹಂಚಿಕೊಂಡರು.
ಈ ಶಿಕ್ಷಕರ ದಿನಾಚರಣೆಯಂದು ನಮ್ಮ ಶಾಲೆಯಲ್ಲಿ ಸೋದರಿ ಶಿಕ್ಷಕರಾಗಿರ್ತಕ್ಕಂಥ ಶ್ರೀಮತಿ ಕಾವೇರಿ ಟಿ ನೀಚ್ಮಾ ಅವರಿಗೆ ತಾಲೂಕು ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಭಾಜನರಾಗಿದ್ದರು. ಈ ತಾಲೂಕು ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಯನ್ನು ಪಡೆದಿರುವ ಸೋದರಿಯಾಗಿರ್ತಕ್ಕಂಥ ಕಾವೇರಿ ಟಿ ನೀಚ್ಮಾ ಅವರಿಗೆ ಸಿಬ್ಬಂದಿ ವತಿಯಿಂದ ಮತ್ತು ಮುಖ್ಯ ಗುರುಗಳ ವತಿಯಿಂದ, ಆಡಳಿತ ಮಂಡಳಿಯವರ ವತಿಯಿಂದ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈ ಒಂದು ಉತ್ತಮ ಶಿಕ್ಷಕ ಪ್ರಶಸ್ತಿ ದೊರಕಿರುವುದು ನಮ್ಮ ಶಾಲೆಗೂ ಮತ್ತು ಸಂಸ್ಥೆಗೂ ಮತ್ತು ಗ್ರಾಮಕ್ಕೂ ಒಂದು.
ಇಂಗ್ಲಿಷ್ ವಿಷಯದ ಸಹ ಶಿಕ್ಷಕರಾದ ಬಸವರಾಜ್ ಪುಲಾರಿ ಹೇಳಿದ್ರು, ನಮ್ಮ ಶಾಲೆಯ ಸೋದರಿ ಶಿಕ್ಷಕಿ ಕಾವೇರಿ ನಿಚಮ ಪ್ರಶಸ್ತಿ ಪಡೆದಿರುವುದು ಹೆಮ್ಮೆ. ಗಂಗಾಮಾತೆಯ ಆಶೀರ್ವಾದದಿಂದ ಮುಂಬರುವ ದಿನಗಳಲ್ಲಿ ರಾಜ್ಯ ಮಟ್ಟದ ಗೌರವವೂ ದೊರಕಲಿ ಎಂದು ಹಾರೈಸಿದರು.
ತಾಲೂಕು ಮಟ್ಟದ ಉತ್ತಮ ಶಿಕ್ಷಕ ಪ್ರಶಸ್ತಿಗೆ ಭಾಜನರಾಗಿರುವುದು ನಮ್ಮ ಶಿಕ್ಷಣ ಸಂಸ್ಥೆಗೂ ಮತ್ತು ನಮ್ಮ ಶಿಕ್ಷಕ ಬಳಗಕ್ಕೂ ಹೆಮ್ಮೆಯ ಸಂಗತಿ ಎಂದು ಹೇಳುತ್ತಾ, ಈ ಒಂದು ಪ್ರಶಸ್ತಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹಲವಾರು ಶಿಕ್ಷಕರಿಗೆ ಪ್ರಶಸ್ತಿ ದೊರಕಿತು. ಆ ಒಂದು ಸಮಾರಂಭದಲ್ಲಿ ಮಾನ್ಯ ತಾಲೂಕಿನ ಶಾಸಕರಾಗಿರ್ತಕ್ಕಂಥ ಎಂ ಐ ಪಾಟೀಲರು, ಮಳೇಂದ್ರ ಶಿವಾಚಾರ್ಯರು ಜೊತೆಗೆ ಬೆಳದಾಳ ಅಜ್ಜನವರ ಒಂದು ಸಾನ್ನಿಧ್ಯದಲ್ಲಿ ನಮ್ಮ ಸಹೋದರಿಗೆ ಈ ಒಂದು ಶಿಕ್ಷಕ ಪ್ರಶಸ್ತಿ ಪ್ರದಾನ ಮಾಡಿದ್ದು ನಮ್ಮೆಲ್ಲರಿಗೆ ಒಂದು ಹೆಮ್ಮೆಯ ಸಂಗತಿ. ಆ ಗುರುಮಾತೆಗೆ.
ಹಿಂದಿನ ಸಹ ಶಿಕ್ಷಕರಾದ ಶಿವಶರಣಪ್ಪ ವಾಲೆ ಹಾಗೂ ಕನ್ನಡ ಸಹ ಶಿಕ್ಷಕರಾದ ಯಲ್ಲಪ್ಪ ತಳವಾರ್ ತಮ್ಮ ಅಭಿನಂದನೆಗಳನ್ನು ಅರ್ಪಿಸಿ, ಈ ಪ್ರಶಸ್ತಿ ಕೇವಲ ವ್ಯಕ್ತಿಗಷ್ಟೇ ಸೀಮಿತವಾಗದೆ ಗಂಗಾ ಪರಮೇಶ್ವರಿ ಶಿಕ್ಷಣ ಸಂಸ್ಥೆಯ ಹೆಮ್ಮೆ ಹೆಚ್ಚಿಸಿದ ಸಾಧನೆ ಎಂದರು.
ಕಾವೇರಿ ಟಿ ನಿಚಮಾ ಮೇಡಮ್ ಅವರಿಗೆ ಅತ್ಯುತ್ತಮ ಶಿಕ್ಷಕ ಪ್ರಶಸ್ತಿ ಬಂದಿರೋದು ನಮಗೆಲ್ಲರಿಗೂ ಕೂಡ ನಮ್ಮ ಶಾಲೆ ಮತ್ತು ನಮ್ಮ ಆಡಳಿತ ಮಂಡಳಿಯ ಒಂದು ಯಶಸ್ಸು ಹೆಚ್ಚಿದಂತೆ. ಈ ಪ್ರಶಸ್ತಿ ಕೇವಲ ಒಬ್ಬರ ಪ್ರಶಸ್ತಿ ಅಲ್ಲ, ಇಡೀ ನಮ್ಮ ಈ ಗಂಗಾ ಪರಮೇಶ್ವರಿ ಶಿಕ್ಷಣ ಸಂಸ್ಥೆಯ ಪ್ರಶಸ್ತಿ ಹಾಗೂ ನಮ್ಮ ಗಂಗಾ ಪರಮೇಶ್ವರಿಯ ಶಾಲೆಯ ಕೀರ್ತಿ ಬರೀ ತಾಲೂಕಲ್ಲ, ಇಡೀ ಜಿಲ್ಲೆ ಹಾಗೂ ಎಲ್ಲಾ ಕಡೆ ಹಬ್ಬಲಿ ಪ್ರತಿ ವರ್ಷದೂ ಕೂಡ.
ಶ್ರೀಮತಿ ಕಾವೇರಿ ಬಟಗೇರಿಯವರು ಶ್ರೀ ಗಂಗಾ ಪರಮೇಶ್ವರಿ ಶಾಲೆ ವತಿಯಿಂದ ಆಯ್ಕೆಯಾಗಿದ್ದು, ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಸಹ ಶಿಕ್ಷಕರು ಶಿವಶರಣವಾಲೆ, ಶ್ರೀ ಗಂಗಾ ಪರಮೇಶ್ವರಿ ಶಾಲೆ, ದೇವಲಗಾಣಗಾಪುರ.
ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಶ್ರೀಮತಿ ಕಾವೇರಿ ನಿಚಮ ಹೇಳಿದರು, ನನ್ನನ್ನ ಈ ಗೌರವಕ್ಕೆ ಆಯ್ಕೆ ಮಾಡಿದ ತಾಲೂಕು ಶಿಕ್ಷಣಾಧಿಕಾರಿಗಳು ಹಾಗೂ ಆಡಳಿತ ಮಂಡಳಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಶಿಕ್ಷಣ ಒಂದು ನಾಣ್ಯದಂತೆ, ಒಂದು ಮುಖ ಸಂಸ್ಕಾರ, ಮತ್ತೊಂದು ಮುಖ ಜ್ಞಾನ. ಸಂಸ್ಕಾರವನ್ನ ತಾಯಿಯಿಂದ ಕಲಿಯಬಹುದು, ಆದರೆ ಶಿಕ್ಷಣವನ್ನ ಗುರುಗಳಿಂದ ಮಾತ್ರ ಕಲಿಯಬಹುದು ಎಂದು ಕೃತಜ್ಞತೆ ವ್ಯಕ್ತಪಡಿಸಿದ್ರು. ವರದಿ ಇಮ್ರಾನ್ ಮನಿಯಾರ, ಅಫಜಲಪುರ.
2025 ಮತ್ತು 26ನೇ ಸಾಲಿನಲ್ಲಿ ಅಫಜಲ್ಪುರ್ ತಾಲೂಕಾ ಮಟ್ಟದ ಉತ್ತಮ ಶಿಕ್ಷಕಿ ಪ್ರಶಸ್ತಿ ಪುರಸ್ಕೃತಕ್ಕೆ ನಮ್ಮ ತಾಲೂಕು ಮಟ್ಟದ ಶಿಕ್ಷಣ ಸಂಘದವರಿಗೂ ಹಾಗೂ ನಮ್ಮ ಶಾಲೆಯ ಆಡಳಿತ ಮಂಡಳದವರಿಗೂ ಹಾಗೂ ನನ್ನ ಶಿಕ್ಷಕ ವೃಂದದವರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಮೇಡಮ್, ತಾವು ಇಲ್ಲಿ ಎಷ್ಟು ವರ್ಷಗಳ ಕಾಲ ಸೇವೆ ಸಲ್ಲಿಸ್ತಾ ಇದ್ದೀರಿ?
ನಾವು ಇಲ್ಲಿ 18 ವರ್ಷಗಳ ಕಾಲ ಸೇವೆ ಸಲ್ಲಿಸ್ತಾ ಇದ್ದೇವೆ.
18 ವರ್ಷಗಳ ಸಲ್ಲಿಸಿದ್ದೀರಿ. ಮತ್ತು ತಾವು ಶಿಕ್ಷಕ ಹುದ್ದೆಯನ್ನು ಯಾಕೆ ಆಯ್ಕೆ ಮಾಡ್ಕೊಂಡ್ರಿ? ಹಲವಾರು ಹುದ್ದೆಗಳದಾವ, ಆ ಹುದ್ದೆಗೆ ತಾವು ಹೋಗ್ಬೋದು.
ಎಲ್ಲಾ ಹುದ್ದೆಗಳಿಗಿಂತಲೂ ಶಿಕ್ಷಕ ಹುದ್ದೆ ಶ್ರೇಷ್ಠವಾದದ್ದು. ಮನೆಯ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಎಂಬಂತೆ ನಮ್ಮ ಶಿಕ್ಷಣ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ, ಒಂದು ಸಂಸ್ಕಾರ, ಇನ್ನೊಂದು ಶಿಕ್ಷಣ. ಸಂಸ್ಕಾರವನ್ನು ನನ್ನ ತಾಯಿನಿಂದ ಕಲಿಯುತ್ತೇನೆ. ಶಿಕ್ಷಣವನ್ನು ನನ್ನ ಬಾಲ್ಯದಿಂದ ಇಲ್ಲಿಯವರೆಗೆ ಕಲಿಸಿದಂತ ಎಲ್ಲಾ ಗುರುಗಳು ಇವತ್ತು ನಾನು ಅವರಿಗೆ ನೆನೆಸುತ್ತಾ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಓಕೆ. ಈಗ ತಾವು 18 ವರ್ಷಗಳ ಕಾಲ ತಾವು ಇಲ್ಲಿ ಸೇವೆ ಸಲ್ಲಿಸ್ತಾ ಅಂತ ಹೇಳ್ತೀರಾ. 18 ವರ್ಷಗಳಲ್ಲಿ ತಮ್ಮ ವಿದ್ಯಾರ್ಥಿಗಳು ಯಾವಾಗಾದರೂ ಒಂದು ದೊಡ್ಡ ದೊಡ್ಡ ಹುದ್ದೆಗಳಲ್ಲಿ, ಸರ್ಕಾರಿ ಸೇವೆಗಳಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ?
ಹಾ, ಹೌದು, ಸೇವೆ ಸಲ್ಲಿಸ್ತಾ ಇದ್ದಾರೆ.
ಆ ಯಾವ್ಯಾವ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ ತಾವು ಹೇಳ್ಬೋದಾ?
ಇಲ್ಲಿ ಇಂಜಿನಿಯರಿಂಗು, ಮೆಡಿಕಲ್ಲು,
ಮತ್ತೆ?
ಟೀಚರ್ಸ್.